What is love? Oh, baby, don't hurt me. Don't hurt me no more.
Ouch, that hurts.
Scam alert, ಒಂದು ಹಾರ್ಟ್ ಬ್ರೇಕಿಂಗ್ ಮೋಸ. ಒಂದು ಖಾಲಿ ಬ್ಯಾಂಕ್ ಖಾತೆಯ ಜೊತೆಗೆ ನಿಮಗೆ ಹಾರ್ಟ್ ಬ್ರೇಕ್ ಆದರೆ ಹೇಗೆನಿಸಬಹುದು ಎಂದು ಒಮ್ಮೆ ಯೋಚಿಸಿರಿ. ತುಂಬಾ ನೋವಾಗುತ್ತದೆ ಅಲ್ಲವೇ? ಈ ಘಟನೆ ಒಬ್ಬ 32 ವರ್ಷದ ಸಾಫ್ಟ್ವೇರ್ ಇಂಜಿನಿಯರಿಗೆ ಸಂಭವಿಸಿದೆ. ಮ್ಯಾಟ್ರಿಮೋನಿಯಲ್ ವೆಬ್ಸೈಟ್ನಲ್ಲಿ ತನಗೆ ಸಿಕ್ಕ ಪ್ರೇಯಸಿಯಿಂದ ಮೋಸ ಹೋಗಿದ್ದಾನೆ. ಅವಳು ಅವನಿಗೆ ಒಂದು ನಕಲಿ ಟ್ರೇಡಿಂಗ್ ಆ್ಯಪ್ನಲ್ಲಿ ಹೂಡಿಕೆಯನ್ನು ಮಾಡಲು ಒತ್ತಾಯಿಸಿ ಶೀಘ್ರವಾಗಿ ಲಾಭ ಮಾಡುವ ಮತ್ತು ಭವಿಷ್ಯದ ಭರವಸೆಯನ್ನು ನೀಡಿದ್ದಳು. ಈ ಒಂದು ಅನಿರೀಕ್ಷಿತ ಸಂಪರ್ಕವು ಅವನಿಗೆ ರೂಪಾಯಿ 79.3 ಲಕ್ಷ ಹೂಡಿಕೆ ನಷ್ಟವನ್ನು ಮತ್ತು ದೊಡ್ಡ ಆರ್ಥಿಕ ನಷ್ಟವನ್ನು ಉಂಟು ಮಾಡಿ ಕೊನೆಗೊಂಡಿತು. ಆನ್ಲೈನ್ನಲ್ಲಿ ಅಪರಿಚಿತರನ್ನು ನಂಬಿ ಜನರು ಹೇಗೆ ಮೋಸ ಹೋಗುವರು ಎಂಬುದಕ್ಕೆ ಇದೊಂದು ಉದಾಹರಣೆ. ಮೋಸಗಾರರು ಕಾಲಕಾಲಕ್ಕೆ ವಿಶ್ವಾಸಕ್ಕೆ ತೆಗೆದುಕೊಂಡು ಭಾವನಾತ್ಮಕ ಸಂಪರ್ಕವನ್ನು ಸೃಷ್ಟಿ ಮಾಡುತ್ತಾರೆ. ನಂತರ ನಕಲಿ ಅವಕಾಶಗಳನ್ನು ಸೃಷ್ಟಿ ಮಾಡಿ ಹೂಡಿಕೆಗಳನ್ನು ಮಾಡಲು ಒತ್ತಾಯಿಸುತ್ತಾರೆ. ಮೋಸಗಾರರು ನಿಮ್ಮ ಭಾವನೆಗಳ ಜೊತೆ ಆಟವಾಡಿ ನಿಮಗೆ ಪ್ರೀತಿ ಅಥವಾ ಆರ್ಥಿಕ ಪರಿಹಾರಗಳ ಭರವಸೆಯನ್ನು ನೀಡುತ್ತಾರೆ. ಈ ಮೋಸದ ಜಾಲಕ್ಕೆ ನೀವು ಸಿಲುಕದಿರಿ. ಯಾವುದೇ ವೈಯಕ್ತಿಕ ಅಥವಾ ಆರ್ಥಿಕ ವಿವರಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಆನ್ಲೈನ್ನಲ್ಲಿ ಅಪರಿಚಿತರ ಜೊತೆ ಮಾತಾಡುವಾಗ ಎಚ್ಚರವಾಗಿರಿ. ನೆನಪಿಟ್ಟುಕೊಳ್ಳಿ, ಪ್ರೀತಿಯಲ್ಲಿ ಖುಷಿಯಾಗಿರುವುದು ಮಾತ್ರವಲ್ಲ, ತಾಳ್ಮೆ ಕೂಡ ಬಹುಮುಖ್ಯ. ನೀವು ಆನ್ಲೈನ್ ಮೋಸಕ್ಕೆ ಬಲಿಯಾಗಿದ್ದೀರಾ ಎಂದೆನಿಸಿದರೆ ಅದನ್ನು ತಕ್ಷಣ 1930ಗೆ ವರದಿ ಮಾಡಿ. ಯಾವುದೇ ತುರ್ತು ಪರಿಸ್ಥಿತಿಗೆ 112ಕ್ಕೆ ಕರೆ ಮಾಡಿ. ಜಾಗರೂಕರಾಗಿರಿ, ಸುರಕ್ಷಿತವಾಗಿರಿ.